ಜಿಲ್ಲಾ ಪೊಲೀಸ್ ಕಚೇರಿಯಲ್ಲಿ ಎಸ್ಸಿ ಎಸ್ಟಿ ಮುಖಂಡರ ಕುಂದುಕೊರತೆ ಸಭೆ. ಚಾಮರಾಜನಗರದ ಜಿಲ್ಲಾ ಪೊಲೀಸ್ ಕಚೇರಿಯಲ್ಲಿ ಎಸ್ಪಿ ಡಾಕ್ಟರ್ ಬಿಟಿ ಕವಿತಾ ಅವರ ನೇತೃತ್ವದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮುಖಂಡರ ಕುಂದುಕೊರತೆ ಸಭೆ ನಡೆಸಲಾಯಿತು. ಮೂವತ್ತೇಳು ದೌರ್ಜನ್ಯ ಪ್ರಕರಣಗಳು ದಾಖಲಾಗಿದ್ದು, ಮೂವತ್ಮೂರು ಪ್ರಕರಣಗಳು ಇತ್ಯರ್ಥಗೊಂಡಿದ್ದು, ನಾಲ್ಕು ಪ್ರಕರಣಗಳು ಬಾಕಿ ಉಳಿದಿದೆ ಎಂದು ಪೊಲೀಸ್ ಇಲಾಖೆ ಸಭೆಗೆ ತಿಳಿಸಿತು. ಬಾಕಿ ಉಳಿದಿರುವ ಪ್ರಕರಣಗಳು ಯಾವುವು, ಅದರ ಬಗ್ಗೆ ಮಾಹಿತಿ ಕೊಡಿ, ಯಾವ ಕಾರಣಕ್ಕಾಗಿ ಬಾಕಿ ಉಳಿದಿದೆ ಎಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಘಟನೆಗಳ ಅಧ್ಯಕ್ಷ ಸಿಕೆ ಮಂಜುನಾಥ್ ಪ್ರಶ್ನಿಸಿದರು. ಇದಕ್ಕೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಡೆಯುವ ಸಮಿತಿ ಸಭೆಯಲ್ಲಿ ಯಾವ ಪ್ರಕರಣಕ್ಕೆ ಎಷ್ಟು ಪರಿಹಾರ ಸಿಕ್ಕಿದೆ ಎಂಬುದರ ಸಂಪೂರ್ಣ ಚರ್ಚಿಸಬಹುದು. ಈ ಸಭೆಯಲ್ಲಿ ಎಸ್ಸಿ ಎಸ್ಟಿ ಸಮಸ್ಯೆಗಳ ಬಗ್ಗೆ ಚರ್ಚಿಸಬಹುದು ಹಾಗೂ ಪ್ರಕರಣ ಕುರಿತು ಚರ್ಚಿಸಬಹುದು ಎಂದು ಎಸ್ಪಿ ಅವರು ಉತ್ತರಿಸಿದರು. ಜಿಲ್ಲಾಧಿಕಾರಿಗಳ ಪ್ರತಿ ಮೂರು ತಿಂಗಳಿಗೊಮ್ಮೆ ಸಂಘ ಸಂಸ್ಥೆಗಳ ಸಭೆ ಕರೆಯುತ್ತಿದ್ರು. ಆದರೆ ಇಂದಿನ ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್ ಅವರು ಬಂದು ಎರಡು ವರ್ಷದಲ್ಲೇ ಒಂದು ಸಭೆ ಮಾಡಿದ್ದಾರೆ. ನಾವು ಕೂಡ ಪ್ರತಿ ತಿಂಗಳು ಒಮ್ಮೆ ಸಭೆ ನಡೆಸುವಂತೆ ಒತ್ತಾಯ ಮಾಡಲಾಗುತ್ತಿದೆ ಎಂದು ಜಿಲ್ಲಾಧಿಕಾರಿಗಳು ದಲಿತರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿಲ್ಲ ಎಂದು ಆರೋಪಿಸಿದರು. ಸಂತೆಮರಹಳ್ಳಿ ಜೋಡಿ ಕೊಲೆ ಪ್ರಕರಣ ಸಂಬಂಧ ಹೈಕೋರ್ಟ್ನಲ್ಲಿ ಸಲ್ಲಿಸಿರುವ ಮೇಲ್ಮನವಿ ವಿಳಂಬವಾಗುತ್ತಿದೆ. ಸಂತ್ರಸ್ತರಿಂದ ಸಮಾಜ ಕಲ್ಯಾಣ ಇಲಾಖೆಯ ಮುಖಾಂತರ ಖಾಸಗಿ ಮೇಲ್ಮನವಿಯನ್ನ ಸಲ್ಲಿಸಬೇಕು. ಕೊಲೆಯಾದ ಕಾವುದವಾಡಿ ನಂಜಯ್ಯನ ಮಗಳಾದ ಜಯಮ್ಮ ಅವರಿಗೆ ಉದ್ಯೋಗ ನೀಡುವಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಮೇಲಾಧಿಕಾರಿಗಳು ಎಡವಟ್ಟಿನಿಂದ ಸಮಸ್ಯೆಯಾಗಿದೆ. ಜಯಮ್ಮ ಪತಿ ಬಿಟ್ಟು ತಂದೆಯ ಜೊತೆ ಅವಲಂಬಿತರಾಗಿದ್ದರು. ಹಾಗಾಗಿ ಆಕೆಗೆ ಕಾಯಂ ಉದ್ಯೋಗ ಕೊಡಿಸಬೇಕು. C M Krishnamurthy, M K Nagaraju, K C K Manjunath ಸಭೆ ಗಮನಕ್ಕೆ ತಂದಾಗ ಮರು ಅರ್ಜಿ ಸಲ್ಲಿಸಿ ಉದ್ಯೋಗ ಕೊಡಿಸುವುದಾಗಿ ಇನ್ನು ಹದಿನೈದು ದಿನಗಳೊಳಗೆ ಪ್ರಕರಣಕ್ಕೆ ಸೀನಿಯರಿಟಿ ಸಿಗುತ್ತದೆ ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕ ಮುನಿರಾಜು ತಿಳಿಸಿದರು. ಸಭೆಯಲ್ಲಿ ಎಎಸ್ಪಿ ಶಶಿಧರ್, ಎಂಎನ್ಡಿವೈಎಸ್ಪಿಗಳಾದ ಲಕ್ಷ್ಮಯ್ಯ, ಎಸ್ಸಿ ಎಸ್ಟಿ ಸಂಘಟನೆಗಳ ಮುಖಂಡರಾದ ಶಿವ ವಿರಾಟ್, ಅಂಬರೀಶ್, ಶಿವರಾಜ್, ಕೃಷ್ಣಮೂರ್ತಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Homa Nanjunda Nayak, N K S T V four news, Chamarajanagar.
ವರ್ಷ ಕೆಲಸ ಕೊಟ್ಟಿದ್ದು ಸಂತೆಮರಹಳ್ಳಿ ಪ್ರೈವೇಟ್ ಕಾಲೇಜಲ್ಲಿ.
ಅಂದ್ರೆ ಈಗ ಫ್ಯಾಮಿಲಿ ಡೆಫಿನೇಷನ್ ಒಳಗ್ ಬರಲ್ವಲ್ಲ ಅವರು, ಮ್ಯಾರಿಡ್ ಡಾಟರ್ ಇದ್ರೆ.
ಅಲ್ಲಿ ಏನಾಗಿದೆ ಅಂದ್ರೆ
ಸಿ ಜಿ ಗ್ರೌಂಡ್ ಅಂದ್ರೆ ಡಿಪೆಂಡರ್ಸ್ ಅಂತ ಸರ್, ಅಲ್ಲೇ ಮಿಸ್ಟೇಕ್ ಆಗಿರೋದು. ಅಲ್ಲಿ ಡಿಪೆಂಡರ್ಸ್ ಯಾರು? ಆ ಫ್ಯಾಮಿಲಿಯಲ್ಲಿ ಅವ್ರ ಮಗಳು ಮದುವೆ ಆಗಿದ್ರು ಅವ್ರ ತಾಯಿನ ಅವ್ರ ಫ್ಯಾಮಿಲಿನ ನೋಡ್ಕೊಳ್ಳೋದಂತೆ ಇಂಪಾರ್ಟೆಂಟ್ ನಾವು ಓದ್ತೀವಿ.
ತಾಯಿ
ನೀವು ಸರ್ಕಾರ ರಿಜೆಕ್ಟ್ ಮಾಡ್ತದ ತಕ್ಷಣ ಅದನ್ನ ನೀವು ಕೈ ಬಿಟ್ಬಿಡೋದು ಅದಲ್ಲ. ಅವ್ರ ಕುಟುಂಬದಲ್ಲಿ ಯಾರು ಒಬ್ಬರಿಗೆ ಕೆಲಸ ಅದು ಅವ್ರು ಹೇಳ್ತಾರೆ.
ಅವ್ರ ತಾಯಿ ಹೇಳಿದಾರ ಮಂಜು, ಅವ್ರ ತಾಯಿ ಹೇಳಿದಾರಲ್ಲ ನಿಮ್ಗೆ.
ನಾನು ಹೇಳ್ತೀನಿ ಸರ್, ನೀವು ತಾವು ಮಾತಾಡಿದ್ರಿ ನನ್ನ ಜೊತೆ ಅವತ್ತು ಬಂದಾಗ ಇಡೀ ಫೈಲ್ ನಾವು ನಮ್ಮ ಕಮಿಷನರ್ಗೆ ಸರ್ಕಾರ ಕಳಿಸಿ. ಒಂದು ನಿಮಿಷ ಸರ್, ಅವರು ಹೇಳಿದ್ದಾರೆ ಮದುವೆ ಆಗಿರುವಂತ ಹೆಣ್ಮಕ್ಳಿದ್ರೆ ಸ್ವಲ್ಪ ಸಂದರ್ಭದಲ್ಲಿ ಅವರು ಡಿಪೆಂಡೆನ್ಸ್ ಆಗೋದಿಲ್ಲ ಅನ್ನೋದು ಡೆಫಿನೇಷನ್. ಒಂದು ನಿಮಿಷ, ಆ ಕಾರಣಕ್ಕೆ ನಮ್ಮಿಂದ ಹೋಗಿದೆ ಸ್ಪೆಷಲ್ ಕೇಸ್ ಅಂತ ಕನ್ಸಿಡರ್ ಮಾಡಿ ವಿಶೇಷ ಚೇತನ ಅಂತ ಹೇಳಿ ಮಾಡಬೇಕನ್ನೋದು ಬಹಳ ಕ್ಲಿಯರ್ ಕಟ್ ಆಗಿ ಅವ್ರು ಕೊಡೋಕೆ ಸಾಧ್ಯ ಅಂತ ರೇಟಿಂಗ್ ಅಲ್ಲೇ ಬರ್ತಾರೆ ಅಂತ ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ.
ಸರ್, ಈಗ ಈಗ ಒಂದು ಕುಟುಂಬಕ್ಕೆ ನ್ಯಾಯ, ಈಗ ಉದಾಹರಣೆ ತಗೊಳ್ಳಿ, ಅವ್ರ ಕುಟುಂಬದಲ್ಲಿ ಯಾರು ಇದ್ದಾರೆ ಸರ್?
ಅವ್ರ ಮಗಳು ಮಗಳು ಮತ್ತು
ತಾಯಿ ಅಂದ್ರೆ ಸತ್ತೋದಂತ ಹೆಂಡತಿ ಅಲ್ವಾ ಸರ್? ಸತ್ತೋದ ಹೆಂಡತಿನ ಮಕ್ಳು ಯಾರು? ಗಂಡ್ ಮಕ್ಳು ಗಂಡ್ ಮಕ್ಳು ಒಬ್ಬ ಇದ್ದಾನೆ, ಅದ್ಯಾವುದೋ ಒಂದು ಇಲ್ಲ. ಈಗ ಆ ತಾಯಿನ ಆ ಡಿಪೆಂಡೆನ್ಸ್ ಆ ತಾಯಿನ ನೋಡ್ಕೊಳ್ಳೋರು ಯಾರು ಸರ್? ಅದೇ
ಆತರ ನಾವು ಡೆಫಿನೇಷನ್ ಕೊಡಕ್ ಬರಲ್ಲ. ಗೌರ್ಮೆಂಟ್ ಆಲ್ರೆಡಿ ಡೆಫಿನೇಷನ್ ಮಾಡಿ ಇಟ್ಬಿಟ್ಟಿದ್ದಾರೆ.
ಮೇಡಮ್ ಮೇಡಮ್ ಗೌರ್ಮೆಂಟ್ ಆರ್ಡರ್ ಸಿ ಜಿ ಗ್ರೌಂಡ್ಗೆ ರೀಸೆಂಟ್ ಆಗಿ ಸ್ಪೆಷಲ್ ಆಗಿ ಮಾಡಿಫೈ ಆರ್ಡರ್ ಅಲ್ಲಿ ಸಿ ಜಿ ಗ್ರೌಂಡ್ ಅನ್ನ ಸ್ವಲ್ಪ ನಾವು ಅರ್ಥ ಮಾಡ್ಕೊಳ್ಳೋಕೆ. ಇಲ್ಲಿ ಮೇನ್ ಏನ್ ಗೊತ್ತಾ, ಆ ಕುಟುಂಬನ ನಾನು ಅಕಸ್ಮಾತ್ ಮದುವೆ ಆಗಿ ಹೋಗಿ ಅಥವಾ ಅವರು ಮಕ್ಕಳು ಮಕ್ಕಳಿಗೆ ಅವರು ದತ್ತು ತಗೊಂಡಿರ್ತಾರಲ್ಲ, ಅಥವಾ ಅಣ್ಣನ ಮಗ ತಮ್ಮನ ಮಗ ಇರ್ತಾರಲ್ಲ, ಅಂತವ್ರು ಕೂಡ ಪ್ರಾವಿಷನ್ ಇರ್ತದೆ. ಇಲ್ಲಿ ಡಿಪೆಂಡೆನ್ಸ್ ಯಾರು ಆ ಕುಟುಂಬನ ನಿರ್ವಹಣೆ ಮಾಡ್ತಾರೆ, ಯಾವ ಆ ಕುಟುಂಬದಲ್ಲಿ ನಿರ್ವಹಿಸ್ತಾರೆ ಅಂತವ್ರಿಗೆ ಕೊಡ್ತಕ್ಕಂಥದ್ದು ಸಿ ಜಿ ಗ್ರೌಂಡ್.
ಈಗ
ಅದು ಒಂದು ಒಂದು
ಆಯ್ತು, ನೀವೇ ನೀವೇ ಹೇಳೋದನ್ನೇ ಹೇಳ್ತಾ ಇದ್ದೀನಿ ನಾನು. ಡಿಪೆಂಡೆನ್ಸ್ ಮದುವೆ ಆಗಿದ್ರು ಕೂಡ ಇವ್ರ ಮೇಲೆ ಡಿಪೆಂಡ್ ಆಗಿದ್ರು ಅನ್ನೋಂಥದ್ದು ಪ್ರೂವ್ ಮಾಡಿದ್ರೆ ಈಗ ತಿದ್ದುಪಡಿ ಪ್ರಕಾರ
ಅದನ್ನ ಮಾಡ್ಬೇಕಾದ್ರೆ ಯಾರು? ನಾವಿಂದ ಇಲ್ಲಿಂದಲೇ ಮೈಲ್ ಕೊಡೋಕೆ ಮುಗಿಸ್ತೀವಿ.
ಆಯ್ತು. ಆ ತರ ಆ ತರದ
ಇಲ್ಲಿಂದ ಕೆಳಹಂತದಿಂದ ಹೊರಗೆ ಕೆಳಹಂತದಿಂದ ನೀವು ಫೈಲ್ನ ಪುಟಪ್ ಮಾಡ್ಕೊಂಡು ತಗೊಂಡೋಗೋ ಯಾವ ರೀತಿ ಮಾಡ್ತಾರೆ ನಿಮಗೆ ಅದರಿಂದ ಸರ್ಕಾರ ನಿರ್ಧಾರ.
ಅವ್ರು ಕೊಡ್ಬೇಕಂತಾನೆ ಒತ್ತಾಯ ಪಡ್ತಾ ಇಲ್ಲಿಂದ ಹಾಸ್ಪಿಟಲ್ ಕೈ ಹೋಗಿದೆ. ಅವ್ರಿಗೆ ತೊಂದರೆ ಕೊಡಬಾರ್ದು, ಕೊಡಲೇಬೇಕಾದ
ಅದಾಗಿಲ್ಲ ಅಲ್ವಾ? ಅದಕ್ಕೆ ಸಂಬಂಧಪಟ್ಟಂತ ಮಂತ್ರಿಗಳು ಇರ್ತಾರೆ, ಅದಕ್ಕೆ ಸಂಬಂಧಪಟ್ಟಂತ ಲೋಕಲ್ ಜನಪ್ರತಿನಿಧಿಗಳು ಇರ್ತಾರೆ, ಅವ್ರ ಗಮನಕ್ಕೆ ತಂದು ಅದನ್ನ ಫೈಲ್ ಕ್ಲಿಯರ್ ಮಾಡ್ತಕ್ಕಂಥ ಜವಾಬ್ದಾರಿನ ನಮ್ಮ ಇಲಾಖಾಧಿಕಾರಿಗಳು ಮಾಡಬೇಕಾಗಿತ್ತು.
ಆಯ್ತು. ನಾವು ಇನ್ನೊಂದು ಇನ್ನೊಂದು ಸಲ ಕೂಡ
ಅವ್ರ ಗಮನಕ್ಕೆ ತಂದಾಗ ಅದು ಇದು ಇದನ್ನ ಸ್ವಲ್ಪ ಕನ್ಸಿಡರ್ ಮಾಡಿ ಇದನ್ನ ರಿಜೆಕ್ಟ್ ಮಾಡೋ ಮಟ್ಟಕ್ಕೆ ಹೋಯ್ತಿರ್ಲಿಲ್ಲ ಅಂತಕ್ಕಂಥ ನಮ್ಮ ಭಾವನೆ.
ಆಯ್ತು ಮಂಜುನಾಥ್ ಅವರೇ, ಈಗ ನಮ್ಮಲ್ಲಿ ಕೂಡ ಈಗ ನಮ್ಮಲ್ಲಿ ಒಂದು ಸಿ ಜಿ ಅಪಾಯಿಂಟ್ಗೆ ಹಾಗೆ ಇದೆ.
ಹಾ
ಆ ಯಾರು ಡಿ ಸಿ ಆರ್ ನಲ್ಲಿ ಅಂತ ಕಾಣ್ತದೆ, ಒಬ್ರು ದಲಾಯತ್ ಡೆತ್ ಆಗಿದ್ರು. ಅವ್ರು ಇಬ್ರು ಹೆಣ್ಮಕ್ಳೇ ಇದ್ರು. ಇಲ್ಲ ಇಲ್ಲ ಡಿ ಸಿ ಆರ್ ನಲ್ಲಿ ಇಬ್ರು ಹೆಣ್ಮಕ್ಳಿದ್ರು. ಮದ್ವೆ ಆಗಿ ಹೋಗಿತ್ತು. ಆದ ನಂತರ ಈ ತಿದ್ದುಪಡಿ ನಿಯಮಗಳು ಏನ್ ಬಂತಲ್ಲ, ಆ ನಿಯಮದ ಪ್ರಕಾರ ಅವರು ತಾಯಿ ಮೇಲೆ ಡಿಪೆಂಡೆಂಟ್ ಆಗಿದ್ರು ಅನ್ನುವಂಥದ್ದನ್ನ ಡಾಕ್ಯುಮೆಂಟೇಶನ್ ಮಾಡ್ಬೇಕು.
ಹೌದು ಮೇಡಮ್,
ನಾವು ಸುಮ್ಮನೆ ನಾವು ನಾವು ಬರೀ ರಿಪೋರ್ಟ್ ಬರೆದ್ರೆ ಕೊಡಲ್ಲ ಅವರು.
ಅದನ್ನ ಮಾಡ್ಬೇಕಾದ್ರೆ ನಾವು ಮೇಡಮ್ ಮೇಡಮ್ ಇಲಾಖಾಧಿಕಾರಿಗಳು ಇಲ್ಲಿ ಇಲ್ಲಿಂದ ಪ್ರಪೋಸಲ್ ಕಳ್ಸಕ್ಕಂತವ್ರು ಕರೆಕ್ಟ್ ಆಗಿ ನೀಟಾಗಿ ಕಳಿಸಿದ್ರೆ ಅಲ್ವಾ?
ಅದನ್ನೇ ಹೇಳ್ತಾ ಇದ್ರು ತಾಳಿ ಸ್ವಲ್ಪ. ಅದಕ್ಕೆ ಡಾಕ್ಯುಮೆಂಟೇಶನ್ ಅಂದ್ರೆ ಅವ್ರ ಜೊತೆ ವಾಸ ಇದ್ರು, ಅವ್ರ ಜೊತೆ ವಾಸ ಇದ್ರು ಅಂತಂದ್ರೆ ಆ, ಮತ್ತೆ ಬೇರೆ ಇದು ಇವ್ರ ಗಂಡನ ಮನೆಯಲ್ಲಿ ವಾಸ ಇರ್ಲಿಲ್ಲ, ಇಲ್ಲೇ ವಾಸ ಇದ್ರು ಅನ್ನುವಂಥದ್ದನ್ನೆಲ್ಲದನ್ನು ಪ್ರೂವ್ ಮಾಡ್ಬೇಕು ಸರ್. ಆ ಕಡೆ ಡಾಕ್ಯುಮೆಂಟ್ ಸಿಕ್ಕರೆ ಕಲೆಕ್ಟ್ ಮಾಡ್ಬಿಟ್ಟು ಮತ್ತೊಂದ್ಸಲ
ಅಲ್ವಾ? ಅದನ್ನ ಮಾಡ್ಬೇಕು ನೀವು. ಈಗ ಅವ್ರ ತಾಯಿ ನೋಡ್ಕೊಳ್ಳೋರು ಯಾರು ಹೇಳಿ?
ಖಂಡಿತ ಖಂಡಿತ ಮತ್ತೊಂದು
ಡಿಪೆಂಡೆಂಟ್ ಅಲ್ಲೇ ಅಂತೀರ, ಅವ್ರ ತಾಯಿ ನೋಡ್ಕೊಳ್ಳೋರು ಯಾರು ಹೇಳಿ? ಯಾವ್ದಕ್ಕೆ
ಮೇಡಮ್.
ನನ್ನ ಹತ್ರ ಫೈಲ್ ಇದೆ. ಕಾವೂರುವಾಡಿ ನಂಜಯ್ಯನ ಮಗಳು ಜಯಮ್ಮ, ಅವ್ರ ಹೆಸರು ಹೇಳ್ತಾ ಇಲ್ಲ. ಕಾವೂರುವಾಡಿ ನಂಜಯ್ಯನ ಮಗಳು ಜಯಮ್ಮನಿಗೆ ಕೆಲಸ ಕೊಟ್ಟಿಲ್ಲ. ಸಮಾಜ ಕಲ್ಯಾಣ ಇಲಾಖೆ ಪ್ರಿನ್ಸಿಪಲ್ ಸೆಕ್ರೆಟರಿ ಎಂಡಾರ್ಸ್ಮೆಂಟ್ ಕಳಿಸಾರ.
ಅಷ್ಟೇ.
ಈ ಈ ಅಮ್ಮ ಗಂಡ ಪರಿತ್ಯಕ್ತೆ, ಗಂಡ ಬಿಟ್ಟು ಹದಿನಾಲ್ಕು ವರ್ಷ ಆಗಿದೆ. ಆ ಗಂಡ ಟಿ ನರಸೀಪುರ ತಾಲೂಕು ಯಾವ್ದೋ ಒಂದು ಹಳ್ಳಿಯವನು, ಗಂಡ ಮುಟ್ಬಿಟ್ಟು ಅಪ್ಪನ ಮನೇಲೇ ಇದ್ದ.
ಸರ್, ಆ ತರ ಇದ್ರೆ ಡಾಕ್ಯುಮೆಂಟ್ ಕಲೆಕ್ಷನ್ ಮಾಡಿ ಕಳ್ಸ್ಕೊಡಿ ಸರ್.
ನಾನು ತಹಸೀಲ್ದಾರ್ ಸರ್ಟಿಫಿಕೇಟ್ ನಿಮ್ ಮೇಲೆ ಮಾಡೋದು. ಏ, ಇರಪ್ಪ.
ಈ ಸಭೆಯ ಒಂದು ಮಹತ್ವವನ್ನ ನಾನು ಎಷ್ಟೋ ಬಾರಿ ಸಭೆಗಳಲ್ಲಿ ನಾನು ಮಾಡ್ತಾ ಇದ್ದೇನೆ. ನಿಮ್ಮ ಸಭೆ, ನಿಮ್ಮ ಒಂದು ಅಧ್ಯಕ್ಷತೆಯಲ್ಲಿ ನಡೀತಕ್ಕಂಥ ಸಭೆ ಹೆಚ್ಚು ದೌರ್ಜನ್ಯ ಪ್ರಕರಣಗಳ ಬಗ್ಗೆ ಸಾಕಷ್ಟು ಚರ್ಚೆ ಆಗುತ್ತೆ. ಒಂದು ಅಂಶ ನಾನು ಹೇಳ್ತಿದ್ದೆ ಏನಂತಂದ್ರೆ, ಇಪ್ಪತ್ಮೂರು ಎರಡು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೀವು ಸಭೆ ಮಾಡಿದ ನಂತರ ಈಗ ಸಭೆ ಕರೆದಿದ್ದೀರಿ ಅಂದ್ರೆ ಇಪ್ಪತ್ತೈದು ನಾಲ್ಕು ಅಂದ್ರೆ ಎರಡು ತಿಂಗಳ ಅವಧಿಯಲ್ಲಿ ಈ ಚಾಮರಾಜನಗರ ಜಿಲ್ಲೆ ಒಳಗಡೆ ಯಾವುದಾದ್ರೂ ದೌರ್ಜನ್ಯ ಪ್ರಕರಣಗಳು ದಾಖಲಾಗಿದೆಯಾ, ಅದ್ರ ವಿವರಗಳನ್ನ ನೀವು ಅಜೆಂಡಾದಲ್ಲಿ ದಯಮಾಡಿ ಸೇರಿಸಿ. ಯಾಕಂದ್ರೆ ಅದ್ರ ಬಗ್ಗೆ ಚರ್ಚೆ ಆಗುತ್ತೆ. ಈಗ ಸುಳ್ಳು ಪ್ರಕರಣಗಳು ಅಂತಲ್ಲ, ಯಾಕಾಯ್ತು, ಏನ್ ಫೇಲ್ಯೂರ್ ಆಯ್ತು, ದೌರ್ಜನ್ಯ ಪ್ರಕರಣಗಳು ಯಾವ ಮಟ್ಟದಲ್ಲಿದೆ, ಆಮೇಲೆ ಪ್ರಮುಖವಾಗಿ ಜಿಲ್ಲೆಯ ಒಂದು ಆ ಒಳ್ಳೆ ಪ್ರಕರಣ ಜೊತೆಗೆ ಇನ್ನೂ ನ್ಯಾಯ ಸಿಗದೆ ಅಂತಕ್ಕಂಥ
ಸಂತ್ರಸ್ತರ ಕಡೆಯಿಂದ ಹೈಕೋರ್ಟಲ್ಲಿ ಪಿಟಿಷನ್ ಹಾಕಬೇಕು ಅನ್ನೋದು ಚರ್ಚೆ ಆಗಿತ್ತು. ಅದನ್ನ ನಾವು ಸಂತ್ರಸ್ತರ ಕರೆದು ಮಾತಾಡಿ ಅದಕ್ಕೆ ಮಾಹಿತಿ ತಗೊಂಡು ಬೆಂಗಳೂರಿನಲ್ಲಿ ನಮ್ಮ ಲೀಡರ್ಸ್ ಜೊತೆ ಮಾತಾಡಿದ್ವಿ. ಕಮಿಷನರ್ ಆಫೀಸಲ್ಲಿ ಸಿ ಜಗದೀಶ್ ಅಂತ ಹೇಳಿ ನಮ್ಮ ಸ್ಟೇಟ್ ಕೌನ್ಸಿಲ್ ಇದ್ದಾರೆ, ಜೊತೆ ಮಾತಾಡಿದ್ವಿ. ಪ್ರೈವೇಟ್ ರಿಟ್ ಪಿಟಿಷನ್ ಫೈಲ್ ಮಾಡೋ ವಿಚಾರದಲ್ಲಿ ಸ್ವಲ್ಪ ಸೀನಿಯರ್ ಪಿಟಿಷನ್ ತಗೊಳ್ತಾರೆ, ಪ್ರೊಸೆಸ್ ಮಾಡ್ತಾ ಇದ್ದೀವಿ. ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಕೂಡ ಅದ್ರ ಬಗ್ಗೆ ಮಾತಾಡಿದ್ವಿ. ಆ ಪ್ರೊಸೆಸ್ ಖಂಡಿತವಾಗಿ ಒಂದು ಹದಿನೈದು ದಿವಸ ನಾನು ಸೀನಿಯರ್ ಅಂತ ರಿಟ್ ಪಿಟಿಷನ್ ಫೈಲ್ ಮಾಡ್ತೀನಿ.
ಆ ಪರಿಹಾರದ ಒಂಚೂರು ಹೋಗ್ಲಿ.
ಕೆಲಸ ಕೊಟ್ಟಿದ್ದು ಸಂತೆ ಮನೆಯಲ್ಲಿ ಪ್ರೈವೇಟ್ ಕಾನೂನಲ್ಲಿ.
ಅಂದ್ರೆ ಈಗ ಫ್ಯಾಮಿಲಿ ಡೆಫಿನೇಷನ್ ಒಳಗ್ ಬರಲ್ವಲ್ಲ ಅವರು, ಮ್ಯಾರಿಡ್ ಡಾಟರ್ ಇದ್ರೆ.
ಅಲ್ಲಿ ಏನಾಗಿದೆ ಅಂದ್ರೆ
ಸಿ ಜಿ ಗ್ರೌಂಡ್ ಅಂದ್ರೆ ಡಿಪೆಂಡರ್ಸ್ ಅಂತ ಸೊ ಅಲ್ಲೇ ಮಿಸ್ಟೇಕ್ ಆಗಿರೋದು. ಅಲ್ಲಿ ಡಿಪೆಂಡರ್ಸ್ ಯಾರು? ಆ ಫ್ಯಾಮಿಲಿಯಲ್ಲಿ ಅವ್ರ ಮಗಳು ಮದುವೆ ಆಗಿದ್ರು ಅವ್ರ ತಾಯಿನ ಅವ್ರ ಫ್ಯಾಮಿಲಿನ ನೋಡ್ಕೊಳ್ಳಲ್ಲಂತೆ ಇಂಪಾರ್ಟೆಂಟ್ ಆಗಿ ಓದ್ತೀವಿ.
ತಾಯಿ
ನೀವು ಸರ್ಕಾರ ರಿಜೆಕ್ಟ್ ಮಾಡ್ತ ತಕ್ಷಣ ಅದನ್ನ ನೀವು ಕೈ ಬಿಟ್ಬಿಡೋದು ಅದಲ್ಲ. ಅವ್ರ ಕುಟುಂಬದಲ್ಲಿ ಯಾರು ಒಬ್ಬರಿಗೆ ಕೆಲಸ ಅದು ಅವ್ರು
ಅವ್ರ ತಾಯಿ ಹೇಳಿದಾರ ಮಂಜು, ಅವ್ರ ತಾಯಿ ಹೇಳಿದಾರಲ್ಲ ನಿಮಗೆ.
ನಿಮಿಷ
ನಾನು ಹೇಳ್ತೀನಿ, ನೀವು ತಾವು ಮಾತಾಡಿದ್ರಿ ನನ್ನ ಜೊತೆ ಅವತ್ತು ಬಂದಾಗ ಇಡೀ ಫೈಲ್ ನಾವು ನಮ್ಮ ಕಮಿಷನರ್ಗೆ ಸರ್ಕಾರ ಕಳಿಸಿ ಒಂದು ನಿಮಿಷ ಸರ್, ಅವ್ರು ಹೇಳಿದ್ದಾರೆ ಮದುವೆ ಆಗಿರುವಂತ ಹೆಣ್ಮಕ್ಳಿದ್ದಾರೆ ಸ್ವಲ್ಪ ಸಂದರ್ಭದಲ್ಲಿ ಅವ್ರ ಡಿಪೆಂಡೆನ್ಸ್ ಆಗೋದಿಲ್ಲ ಅನ್ನೋದು ಡೆಫಿನೇಷನ್. ಒಂದು ನಿಮಿಷ, ಆ ಕಾರಣಕ್ಕೆ ನಮ್ಮಿಂದ ಹೋಗಿದೆ ಸ್ಪೆಷಲ್ ಕೇಸ್ ಅಂತ ಕನ್ಸಿಡರ್ ಮಾಡಿ ವಿಶೇಷ ಚೇತನ ಅಂತ ಹೇಳಿ ಮಾಡಬೇಕನ್ನೋದಿಲ್ಲ. ಬಹಳ ಕ್ಲಿಯರ್ ಕಟ್ ಆಗಿ ಅವ್ರು ಕೊಡೋಕೆ ಸಾಧ್ಯ ಅಂತ ರೇಟಿಂಗ್ ಅಲ್ಲೇ ಬರ್ತಾರೆ ಅಂತ ತಿಳಿಸ್ತಾರೆ.
ಸರ್, ಈಗ ಈಗ ಒಂದು ಕುಟುಂಬಕ್ಕೆ ನ್ಯಾಯ, ಈಗ ಉದಾಹರಣೆ ತಗೊಳ್ಳಿ, ಅವ್ರ ಕುಟುಂಬದಲ್ಲಿ ಯಾರು ಸರ್? ಅವ್ರ ಮಗಳು, ತಾಯಿ, ಅಂದ್ರೆ ಸತ್ತೋದಂತ ಹೆಂಡತಿ ಅಲ್ವಾ ಸರ್?
ಮಗಳು ಮತ್ತು
ಸತ್ತೋದ ಹೆಂಡತಿನ ಮಕ್ಳು ಯಾರು? ಗಂಡ್ ಮಕ್ಳು ಗಂಡ್ ಮಕ್ಳು ಒಬ್ಬ ಇದ್ದಾನೆ, ಅದ್ಯಾವುದೋ ಒಂದು ಇಲ್ಲ. ಈಗ ಆ ತಾಯಿನ ಆ ಡಿಪೆಂಡೆನ್ಸ್ ಆ ತಾಯಿನ ನೋಡ್ಕೊಳ್ಳೋರು ಯಾರು ಸರ್? ಅದೇ
ಆತರ ನಾವು ಡೆಫಿನೇಷನ್ ಕೊಡಕ್ ಬರಲ್ಲ.
ಗೌರ್ಮೆಂಟ್ ಆಲ್ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆ.
Government madam madam government order C G ಗ್ರೌಂಡ್ಗೆ recent ಆಗಿ ಸ್ಪೆಷಲ್ ಆಗಿ ಮಾಡಿಫೈ ಆರ್ಡರ್ ಅಲ್ಲಿ ಸಿ ಜಿ ಗ್ರೌಂಡ್ ಅನ್ನ ಸ್ವಲ್ಪ ನಾವು ಅರ್ಥ ಮಾಡ್ಕೋಬೇಕು. ಇಲ್ಲಿ ಮೇನ್ ಏನ್ ಗೊತ್ತಾ, ಆ ಕುಟುಂಬನ ನಾನು ಅಕಸ್ಮಾತ್ ಮದುವೆ ಆಗಿ ಹೋಗಿ ಅಥವಾ ಅವರು ಮಕ್ಕಳು ಮಕ್ಕಳಿಗೆ ಅವರು ದತ್ತು ತಗೊಂಡಿರ್ತಾರಲ್ಲ, ಅಥವಾ ಅಣ್ಣನ ಮಗ ತಮ್ಮನ ಮಗ ಇರ್ತಾರಲ್ಲ, ಅಂತವ್ರು ಕೂಡ ಪ್ರಾವಿಷನ್ ಇರ್ತದೆ. ಇಲ್ಲಿ ಡಿಪೆಂಡೆನ್ಸ್ ಯಾರು ಆ ಕುಟುಂಬನ ನಿರ್ವಹಣೆ ಮಾಡ್ತಾರೆ, ಯಾವ ಕುಟುಂಬದಲ್ಲಿ ನಿರ್ವಹಿಸ್ತಾರೆ ಅಂತವ್ರಿಗೆ ಕೊಡ್ತಕ್ಕಂಥದ್ದು ಸಿ ಜಿ ಗ್ರೌಂಡ್.
ಈಗ
ಅದು ಜೊತೆಗೆ ಒಂದು ಒಂದು ಸಮಸ್ಯೆ
ಆಯ್ತು, ನೀವೇ ನೀವೇ ಹೇಳೋದನ್ನೇ ಹೇಳ್ತಾ ಇದ್ದೀನಿ ನಾನು. ಡಿಪೆಂಡೆಂಟ್ಸ್ ಮದುವೆ ಆಗಿದ್ರು ಕೂಡ ಇವ್ರ ಮೇಲೆ ಡಿಪೆಂಡ್ ಆಗಿದ್ರು ಅನ್ನುವಂಥದ್ದು ಪ್ರೂವ್ ಮಾಡಿದ್ರೆ ಈಗ ತಿದ್ದುಪಡಿ ಪ್ರಕಾರ
ಅದನ್ನ ಮಾಡ್ಬೇಕಾದ್ರೆ ಯಾರು ನಾವಿಂದ ಇಲ್ಲಿಂದಲೇ ಮೈಲ್ ಕೊಡೋಕೆ ಮುಗಿಸ್ತೀವಿ.
ಆಯ್ತು. ಆ ತರ ಆ ತರದ
ಇಲ್ಲಿಂದ ಕೆಳಹಂತದಿಂದ ಹೊರಗೆ ಕೆಳಹಂತದಿಂದ ನೀವು ಫೈಲ್ ಪುಟಪ್ ಮಾಡ್ಕೊಂಡು ತಗೊಂಡೋಗೋ ಯಾವ ರೀತಿ ಮಾಡ್ತಾರೆ ಇರುತ್ತೆ ಅಲ್ಲಿಂದ ಸರ್ಕಾರ ನಿರ್ಧಾರ.
ಈಗ ನಮ್ಮ ಅವ್ರು ಕೊಡ್ಬೇಕಂತಾನೆ ಒತ್ತಾಯ ಪಡ್ತಾ ಇಲ್ಲಿಂದ ಹಾಸ್ಪಿಟಲ್ ಕೈ ಹೋಗಿದೆ. ಅವ್ರಿಗೆ ತೊಂದರೆ ಕೊಡಬಾರ್ದು, ಕೊಡಲೇಬೇಕಾಗಿದೆ.
ಅದಾಗಿಲ್ಲ ಅಲ್ವಾ, ಅದಕ್ಕೆ ಸಂಬಂಧಪಟ್ಟಂತ ಮಂತ್ರಿಗಳು ಇರ್ತಾರೆ, ಅದಕ್ಕೆ ಸಂಬಂಧಪಟ್ಟಂತ ಲೋಕಲ್ ಜನಪ್ರತಿನಿಧಿಗಳು ಇರ್ತಾರೆ, ಅವ್ರ ಗಮನಕ್ಕೆ ತಂದು ಅದನ್ನ ಫೈಲ್ ಕ್ಲಿಯರ್ ಮಾಡ್ತಕ್ಕಂಥ ಜವಾಬ್ದಾರಿನ ನಮ್ಮ ಇಲಾಖಾಧಿಕಾರಿಗಳು ಮಾಡ್ಬೇಕಾಗಿತ್ತು.
ಆಯ್ತು, ನಾವು ಇನ್ನೊಂದು ಇನ್ನೊಂದು ಸಲ ಕೂಡ
ಅವ್ರ ಗಮನಕ್ಕೆ ತಂದಾಗ ಅಲ್ಲಿ ಇದನ್ನ ಸ್ವಲ್ಪ ಕನ್ಸಿಡರ್ ಮಾಡಿ ಇದನ್ನ ರಿಜೆಕ್ಟ್ ಮಾಡೋ ಮಟ್ಟಕ್ಕೆ ಹೋಯ್ತಿರ್ಲಿಲ್ಲ ಅಂತಕ್ಕಂಥ ನಮ್ಮ ಭಾವನೆ.
ಆಯ್ತು ಮಂಜುನಾಥ್ ಅವರೇ, ಸುಮ್ಮನೆ ಈಗ ನಮ್ಮಲ್ಲಿ ಕೂಡ ಈಗ ನಮ್ಮಲ್ಲಿ ಒಂದು ಸಿ ಜಿ ಅಪಾಯಿಂಟ್ಗೆ ಹಾಗೆ ಇದೆ.
ಹಾ
ಆ ಯಾರು ಡಿ ಸಿ ಆರ್ ನಲ್ಲಿ ಅಂತ ಕಾಣ್ತದೆ, ಒಬ್ರು ದಲಾಯತ್ ಡೆತ್ ಆಗಿದ್ರು. ಅವ್ರು ಇಬ್ರು ಹೆಣ್ಮಕ್ಳೇ ಇದ್ರು. ಇಲ್ಲ ಇಲ್ಲ ಡಿ ಸಿ ಆರ್ ನಲ್ಲಿ ಇಬ್ರು ಹೆಣ್ಮಕ್ಳಿದ್ರು. ಮದ್ವೆ ಆಗಿ ಹೋಗಿತ್ತು ಆದ ನಂತರ ಈ ತಿದ್ದುಪಡಿ ನಿಯಮಗಳು ಏನ್ ಬಂತಲ್ಲ, ಆ ನಿಯಮದ ಪ್ರಕಾರ ಅವರು ತಾಯಿ ಮೇಲೆ ಡಿಪೆಂಡೆಂಟ್ ಆಗಿದ್ರು ಅನ್ನುವಂಥದ್ದನ್ನ ಡಾಕ್ಯುಮೆಂಟೇಶನ್ ಮಾಡ್ಬೇಕು.
ಹೌದು ಮೇಡಮ್,
ನಾವು ಸುಮ್ಮನೆ ನಾವು ನಾವು ಬರೀ ರಿಪೋರ್ಟ್ ಬಂದ್ರೆ ಕೊಡಲ್ಲ ಅವರು.
ಅದನ್ನ ಮಾಡ್ಬೇಕು ನಾವು ಮೇಡಮ್. ಮೇಡಮ್ ಇಲಾಖಾಧಿಕಾರಿಗಳು
ಅದನ್ನೇ ಹೇಳ್ತಾ ಇದ್ರು ತಾಳಿ ಸ್ವಲ್ಪ. ಅದಕ್ಕೆ ಡಾಕ್ಯುಮೆಂಟೇಶನ್ ಅಂದ್ರೆ
ಇಲ್ಲಿಂದ ಪ್ರಪೋಸಲ್ ಕಳ್ಸಕ್ಕಂತ ಅವರು ಕರೆಕ್ಟ್ ಆಗಿ ನೀಟಾಗಿ ಕಳಿಸಿದ್ರೆ ಅಲ್ವಾ
ಅವ್ರ ಜೊತೆ ವಾಸ ಇದ್ರು, ಅವ್ರ ಜೊತೆ ವಾಸ ಇದ್ರು ಯಾಕಂದ್ರೆ ಆ, ಮತ್ತೆ ಬೇರೆ ಡಾ- ಇದು ಇವ್ರ ಗಂಡನ ಮನೆಯಲ್ಲಿ ವಾಸ ಇರ್ಲಿಲ್ಲ, ಇಲ್ಲೇ ವಾಸ ಇದ್ರು ಅನ್ನುವಂಥದ್ದನ್ನೆಲ್ಲದನ್ನು ಪ್ರೂವ್ ಮಾಡ್ಬೇಕು ಸರ್. ಆ ಕಡೆ ಡಾಕ್ಯುಮೆಂಟ್ ಸಿಕ್ಕರೆ ಕಲೆಕ್ಟ್ ಮಾಡ್ಬಿಟ್ಟು ಮತ್ತೊಂದ್ಸಲ
ಅಲ್ವಾ, ಅದನ್ನ ಮಾಡ್ಬೇಕು ನೀವು. ಈಗ ಅವ್ರ ತಾಯಿ ನೋಡ್ಕೊಳ್ಳೋರು ಯಾರು?
ಖಂಡಿತ ಮತ್ತೆ
ಡಿಪೆಂಡೆಂಟ್ ಅಲ್ಲೇ ಅಂತಾರ, ಅವ್ರ ತಾಯಿ ನೋಡ್ಕೊಳ್ಳೋರು ಯಾರು? ಯಾವ್ದು
ನನ್ನ ಹತ್ರ ಫೈಲ್ ಇದೆ. ಕಾವೂರುವಾಡಿ ನಂಜಯ್ಯನ ಮಗಳು ಜಯಮ್ಮ, ಅವ್ರ ಹೆಸರು ಹೇಳ್ತಾ ಇಲ್ಲ. ಕಾವೂರುವಾಡಿ ನಂಜಯ್ಯನ ಮಗಳು ಜಯಮ್ಮನಿಗೆ ಕೆಲಸ ಕೊಟ್ಟಿಲ್ಲ. ಸಮಾಜ ಕಲ್ಯಾಣ ಇಲಾಖೆ ಪ್ರಿನ್ಸಿಪಲ್ ಸೆಕ್ರೆಟರಿ ಎಂಡಾರ್ಸ್ಮೆಂಟ್ ಕಳಿಸಾರ.
ಅಷ್ಟೇ.
ಈ ಈ ಅಮ್ಮ ಗಂಡ ಪರಿತ್ಯಕ್ತೆ, ಗಂಡ ಬಿಟ್ಟು ಹದಿನಾಲ್ಕು ವರ್ಷ ಆಗಿದೆ. ಆ ಗಂಡ ಟಿ ನರಸೀಪುರ ತಾಲೂಕು ಯಾವ್ದೋ ಒಂದು ಹಳ್ಳಿಯವನು, ಗಂಡ ಬಿಟ್ಟು ಅಪ್ಪನ ಮನೇಲೇ ಇದ್ದ.
ಸರ್, ಆ ತರ ಇದ್ರೆ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡಿ ಕಳ್ಸ್ಕೊಡಿ ಸರ್ ಮತ್ತೆ.
ನಾನು ತಹಸೀಲ್ದಾರ್ ಸರ್ಟಿಫಿಕೇಟ್ ಕೊಟ್ಟಿದ್ದೀನಿ.
ನಿನ್ ಮೇಲೆ ಬ್ಲೇಮ್ ಮಾಡಲ್ಲ.
ಏ ಇರಪ್ಪ, ಗಂಡ.
ಸಂತ್ರಸ್ತರ ಕಡೆಯಿಂದ ಹೈಕೋರ್ಟಲ್ಲಿ ಪಿಟಿಷನ್ ಹಾಕಬೇಕು ಅನ್ನೋದು ಚರ್ಚೆ ಆಗಿದೆ. ಅದನ್ನ ನಾವು ಸಂತ್ರಸ್ತರ ಕರೆದು ಮಾತಾಡಿ ಮಾಹಿತಿ ತಗೊಂಡು ಮುಂದಿನ ನಮ್ಮ ಲೀಡರ್ಸ್ ಜೊತೆ ಮಾತಾಡಿದ್ವಿ.
ಕಮಿಷನರ್ ಆಫೀಸಲ್ಲಿ ಸಿ ಜಗದೀಶ್ ಅಂತ ಹೇಳಿ ನಮ್ಮ ಸ್ಟೇಟ್ ಕೌನ್ಸಿಲ್ ಇದ್ದಾರೆ, ಜೊತೆ ಮಾತಾಡಿದ್ವಿ. ಪ್ರೈವೇಟ್ ರಿಟ್ ಪಿಟಿಷನ್ ಫೈಲ್ ಮಾಡೋ ವಿಚಾರದಲ್ಲಿ ಸ್ವಲ್ಪ ಸೀನಿಯರ್ ರಿಟ್ ಪಿಟಿಷನ್ ತಗೊಳ್ತಾರೆ, ಪ್ರೊಸೆಸ್ ಮಾಡ್ತಾ ಇದ್ದೀವಿ. ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಕೂಡ ಅದ್ರ ಬಗ್ಗೆ ಮಾತಾಡಿದ್ದೀವಿ. ಆ ಪ್ರೊಸೆಸ್ ಖಂಡಿತವಾಗಿ ಒಂದು ಹದಿನೈದು ದಿವಸ ನಾನು ಸೀನಿಯರ್ ಸಿಗುತ್ತೆ ರಿಟ್ ಪಿಟಿಷನ್ ಫೈಲ್ ಮಾಡ್ತೀವಿ.
ಆ ಪರಿಹಾರದ ಒಂಚೂರು ಹೋಗ್ಲಿ.
ನಿಮ್ಮ ಪರಿಣಿತಿಲಿ ಯಾವ್ದ್ರಲ್ಲಿ ಯಾವ್ಯಾವ ಠಾಣೆಗಳಲ್ಲಿ ದೌರ್ಜನ್ಯ ಪ್ರಕರಣಗಳು ದಾಖಲಾಯಿತು, ಅದಕ್ಕೆ ಸಂಬಂಧಪಟ್ಟಂತ ಪೂರಕವಾದಂತಹ ಅಂಶಗಳು ಏನೇನು ಅಂತ ಅಜೆಂಡಾದಲ್ಲಿದ್ರೆ ಉತ್ತಮ ಆಗುತ್ತೆ. ಅದು ಮುಂದಿನ ಸಭೆಗಳಲ್ಲಿ ಅದೇನೇನು ಪರ್ಸ್ಯೂ ಆಯ್ತು ಅನ್ನೋದ್ರ ಬಗ್ಗೆ ಎಲ್ಲ ಚರ್ಚೆ ಆಗಬೇಕು. ದಯಮಾಡಿ ಕೊಲೆ ಮಾತಾಡೋಣ ಅದ್ರ ಬಗ್ಗೆ. ಇದೆಲ್ಲ ಅಜೆಂಡಾ ಓದ್ಬಿಡಿ. ನೀವೇನು ಹೇಳಿದ್ರು?
ಅವ್ನು ನೊಂದ್ಕೊಂಡಿಲ್ಲ, ನಮ್ಗೆ ಗೌರ್ಮೆಂಟ್ ಕೊಟ್ಟಿಲ್ಲ ಅನ್ನತಕ್ಕಂಥ ಅದ್ರ ಬಗ್ಗೆ.
ಸರ್, ಅದ್ಯಾವ್ದು ಅಂದ್ರೆ ಒಬ್ರಿಗೆ ಮಾತ್ರ ಕೆಲಸ ಸಿಕ್ಕಿದೆ ಅಂತ, ಇನ್ನೊಬ್ರಿಗೆ ಸಿಕ್ಕಿಲ್ಲ.